ಯಪ್ಪ ಮಂಜು, ಆ ಮಲ್ಲಪ್ಪ ಸೊಕ್ಕರ ನಿನಗಂತ ಒಂದು ಹೆಣ್ಣು ಹುಡ್ಕ್ಯಾನಂತ, ಹೋಗಿ ನೋಡ್ಕೊಂಡ್ ಬರೋಣ. ಎಷ್ಟ್ ದಿನ ಅಂತ ಹಿಂಗ ಕುಂದಿರ್ತಿ? ಸಾವ್ಕಾರೋ ಬಡವರು ಯಾರ ಅಲ್ಲಿ ಒಂದ್ ಗಂಡಿಗೆ ಹೆಣ್ಣು ಜೋಡಂತ, ಒಂದ್ ಹೆಣ್ಣಿಗೆ ಒಂದ್ ಗಂಡು ಜೋಡಂತ. ಲಗೋನ್ ಲಗೋನ ನಿನಗ ಒಂದ್ ಎರಡ್ ಅಕ್ಕಿ ಕಾಳು ಹಾಕ್ಬಿಟ್ನಂದ್ರ ನನ್ ಭಾರನೇ ಇಳಿಸ್ಕೊಂಡಾಗ ಆಗುತ್ತಪ್ಪ.
ಏ ಯವ್ವ, ಯಾ ಹೆಣ್ಣು ಹೆಣ್ಣು ಅಂತ ಬೇ ಯವ್ವ, ನಾ ಬರಂಗಿಲ್ಲ ಹೋಗ. ಯಾರ ಹೆಣ್ಣು ನೋಡಿದ್ರೆ ಕೊಡಂಗಿಲ್ಲ ಬಿಡಂಗಿಲ್ಲ, ಸುಮ್ನೆ ಅಲ್ಲಿ ತನಕ ಕರ್ಕೊಂಡ್ ಹೋಗಿ ಮತ್ ಕರ್ಕೊಂಡ್ ಬರ್ತಿ. ನಾ ಬರೋದಿಲ್ಲ, ನಾ ಅಲ್ಲಿ ಹೋಗ.
有人，
ಅಲ್ಲ ಯಾರು ಅಪ್ಪ ನಿಂಗೆ ಯಾರು ಹೆಣ್ಣು ಕೊಡಾಗಿಲ್ಲ ಅಂದವ್ರು? ನಿನಗೇನ್ ಅಂದ ಕಮ್ಮಿ ಅದ, ಚಂದ ಕಮ್ಮಿ ಅದ ಹೇಳು? ಎಲ್ಲಾರು ಹೆಣ್ಣು ಕೊಡಾಕ್ ಕೊಡ್ತಾರ ನೋಡಪ್ಪ. ನಾ ಇರೋ ಮಠ ನಿನಗೆ ಎರಡ್ ಅಕ್ಕಿ ಕಾಳು ಹಾಕೋ ಆಸೆ ಅದ, ಹಾಕ್ತೀನಿ. ಇಲ್ಲ ನಾ ಇರಂಗ್ ಮೊದಲು ಲಗ್ನ ಮಾಡ್ಕೊಂತೀನಿ, ನಾ ಸತ್ಮ್ಯಾಗ ಲಗ್ನ ಮಾಡ್ಕೊಂತೀನಿ.
ಏ ನಿಂದೊಂದ್ ಬಾಳ್ ಕೆಟ್ಟ ಬ್ಯಾಸರ ನೋಡ್ಬೇ, ಬರೀ ಮದ್ವಿ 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 ಅನ್ಕೊಂತವ್ ಅವನು. ಮದ್ವಿ ಮಾಡಿ ಏನ್ ಸುಡುಗಾಡಿಗೆ ಹೋಗಿ ಏನಿಲ್ಲ, ಹೋಗಕೇನ್ ಮುಂಚೆನೆ ಎಮೋಷನಲ್ ಡೈಲಾಗ್ ಹೊಡೆದ್ ಬಿಡ್ತಿ. ಬರೇ ನಾ ಸತ್ತು ಹೋಕಿನಿ ಬದುಕಿನಿ ಮದ್ವಿ ಮಾಡ್ಕೊ ಮಾಡ್ಕೊ ಅಂತೇಳಿ.
有人，
ನನಗ್ ಮದ್ವಿ ಬೇಡ, ಮಕ್ಳು ಬೇಕು. ಆದ್ರೆ ಯಾರಿಗಾರ ಫೋನ್ ಮಾಡ್ತೀನಿ ತಡಿ.
ಹಾ
ಆ ಏನಿಲ್ಲ ತಡಿ, ಫೋನ್ ಮಾಡ್ತೀನಿ, ಯಾಕೆ ಹೋದಿರ್ತಿ?
ಹಲೋ ಹೇಳ್ರಿ ಮಲಪ್ ಸೌಕರ್ರೆ. ಹಾ ಹ್ಞೂನ್ರಿ, ರೆಡಿ ಆಗಿವ್ರಿ. ಏ ಇಲ್ರಿ, ಈಗ ನಮ್ಮ ಹುಡ್ಗಾಗ ಹೇಳಿ ರೆಡಿ ಆಗ್ಲಕ್ ಹೋಗ್ಯಾನ ರೂಮ್ನ್ಯಾಕ. ನೀವ್ ಲಗುನ್ ಬನ್ರಿ ಹೋಗೋಣಂತ. ಹಾ ಯಾಕ ಆಗ್ಲಕ್ ತಗೋರಿ.
ಅವನವನ್ ಬಸವ ಹೇಳೀನಿ ಜಲ್ದಿ ರೆಡಿ ಆಗತ್ತ. ಆಕಿದು ದೊಡ್ಡ ಕಿರಿಕಿರಿಯಪ್ಪ ನನಗರಿ. ನಾಳೆ ಅವನವನ್ ಪಟ್ಟನ ಬಾಂದಾಳ ಮನೆಗೆ, ಅಲ್ಲಿ ಆಕಿಂದ ಕಾರ್ ಗಾಡಿ ಎರ್ಕೊಂಡ್ ಹೋಗುದು, ಇಲ್ಲಿ ನಾನ್ ಗಾಡಿ ಹೋಯ್ತು ನಾಳೆ.
你别笑，
ಅಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಕೇಳ ಪಡ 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 ಪಡ.
有人，
ಏ ಕಾಲೇಜ್ ಹುಡುಗ್ಯಾರ ತಿರಿ ಅವು ಏ
你别笑，
ನಡಿ ಪಟ್ಟಣ ಹೋಗುಮ. ಅಂತಾರೆ ಮನಿ. ಏ ಬಸವ ಎಲ್ಲದಿ ಕಡಿ, ಅಲ್ಲೇ ಮನ್ಯಾಗ ಇದ್ದಂಗದಿ, ನಾನೇ ಬರ್ತೀನಿ ಆ ಕಡೆ.
你别笑，
Basava ಏನ್ ಲೇ ಮಂಜಪ್ಪ, ನೋಡ್ ನಿಮ್ಮವ್ವ ನಗ್ನ ಮಾಡ ಮಾಡಕ್ ಹೇಳ್ತಾ ಕನ್ಯಾ ಹುಡುಗರ್ ಸಾಕಾಯ್ತು, ನೀ ಏನೇ ಮದ್ವಿ ಒಲ್ಲಂತಿ, ಏನಾಗೈತ ಅಂತದು?
ಏನ ಮದ್ವಿ ಮಾಡ್ಕೊಂಡು ಯಾವನ ಉದ್ದಾರ ಆಗ್ಯಾರ? ಮದ್ವಿ ಮಾಡ್ಕೊಂಡು ಯಾರು ಉದ್ದಾರ ಆಗ್ಯಾರ?
ಉದ್ದಾರ ಆಗಿಲ್ಲ ಯಾರು, ಖಾಲಿ ಕೂತೇನ್ ಮಾಡವ
ಮತ್ತೆ ಯಾರು ಉದ್ದಾರ ಆಗ್ಯಾರ? ಆ ಗೆಣಸ್ಕೇರಿ ಅವ.
ಏನು ಕರಿತೀಯ ನೀ?
有人，
ಹ್ಮ್
ಈಗಿನ ಹುಡುಗರು ನೋಡ ಮದ್ವೆ ಆಗಿ ಜಿಗದಾಡ್ತಾರ ನೋಡಿ, ನೀನು ಮದ್ವೆ ಆಗಲ್ಲಂತಿ ಸಣ್ಣ ಹುಡುಗರಂಗ.
ಹ್ಮ್ ನಾವ್ ಹೊರಗ್ ಜಿಗದಾಡಿನಿಲ್ಲ.
ಹೊರಗ್ ಜಿಗಿದಾಡ್ತಿ?
ಹ್ಮ್.
ಹೊರಗೇನ್ ಜಿಗಿದಾಡ್ತೀವಲೇ?
ಏ ಕೊಡಿ.
ಮದ್ವೆ ಆಗಿಂದ ಜಿಗಿದಾಡ್ಬೇಕು.
ಹೊರಗ್ ಜಿಗಿದಾಡ್ತೀನಿ ನಾ ಮನ್ಯಾಗ ಒಲ್ಲಿಪ.
ಮನ್ಯಾಗ ಒಲಿ?
ಒಲ್ಲೆ ನಾ ಮನ್ಯಾಗ ಒಲ್ಲೆ.
ಹಂಗ್ಯಾಕ್ ಒಲೆ ಅವನವನ?
ಒಟ್ಟ ಇಂಟ್ರೆಸ್ಟ್ ಇಲ್ಲ, ಅವಕ್ ತಂದಾಕದ್ ಬಾಳ ಕಷ್ಟ ಐತಿ, ನಿನ್ ಏನ್ ಗುರ್ತೈತಿ? ನಮ್ಮ ಒಬ್ಬಕಿಗೆ ತಂದಾಕದ್ ಆಗವಲ್ತ್ ನನಗ್.
ಅಂದಾಕಂದ್ರ ಏನ್ ಕಮ್ಮಿ ಆಗೈತೊಲೆ? ಸುಟ್ರು ಸುಡ್ಲಾರಂತ ಆಸ್ತಿ ಐತಿ.
ಆಸ್ತಿ ಇದ್ರೆ ಮಾಡ್ಕೊಂಡ್ ತಿನ್ನಕ್ ಬೇಡನ?
ಏ ಅವನೋಣ ನಿಮ್ಮ ಅವ್ರು ನೋಡ್ರ ಮದ್ವೆ ಆಗ್ಬೇಕು, ಮೊಮ್ಮಕ್ಳು ಕಾಣ್ಬೇಕಂತ. ನೀನ್ ನೋಡ ಒಲ್ಲೆ ಅಂತಿ ಮದ್ವಿ.
ಮೊಮ್ಮಕ್ಕಳು ಜಗ್ಗಿ ಹೊರಗದೇವ, ಆಕಿ ಗೊತ್ತಾಗವಲ್ತ ಅಷ್ಟ.
ಹೊರಗಿನ ತೊಂದ್ ಏನ್ ಮಾಡ್ತಿ? ಮನ್ಯಾಗ ಆಗ್ಬೇಕು ಮನ್ಯಾಗ.
ಹಂಗಂತೆ ಕೊಡ್ಲಿಲ್ಲ ಅಂದ್ರೆ ಹಿಂಗ್ ಕಾಲ್ ಮಾರ್ ಕಾಲ್ ಮಾಡ್ಕೊಂಡ್ ಹೊಡಿತ್ ನೋಡ್ ಮತ್ತೆ.
ಹ್ಞೂ ನೋಡೆ.
ಈಗ ಹೋಗ್ತೀನಿ ಬರ್ತೀನಿ ಈಗ. ಅವ್ರ ಏನಾರ ಕೊಡ್ಲಿಲ್ಲ ಅಂದ್ರೆ ಕಾಲ್ ಮಾಡ್ಕೊಂಡ್ ಹೊಡ್ಯಾವ ನೋಡ್ ನಾನು ಈಗ.
ಯಾರಿಗೆ ಯಾಕೆ ಕುಡಿತಿ? ಅಕಸ್ಮಾತ್ ಅವ್ರು ಹೆಣ್ ಕೊಟ್ರಲ್ಲಿ ಅಲ್ಲಿ ನಿನ್ ತಿರುಗಾಡ್ಬಿಡ್ತಿ ನೋಡ್ ಕಾಲ್ ಮಾಡ್ತೊಂದು.
ಆಯ್ತು ಬಡಿ, ಅವ್ರು ಕೊಡ್ಲಿಲ್ಲ ನಾನ್ ನಿಂಗ್ ಚೆನ್ನ ಹೊಡಿತೀನ ಮತ್ತ.
ಊರಿನ ಸೌಕರ್ಯದ ನೋಡಿ, ಮರ್ಯಾದೆ ಕೊಡು. ಏ ಬಸವ,
ಹೇಳ್ರಿ ಸಾವ್ಕಾರ.
ಏ ಬಾಯ್ಲಿ, ನಿನ್ ಮಗ ಹೇಳ್ತಿಲ್ಲ ಕನ್ಯಾ ಹುಡ್ಕಾಡಂತಿ, ನನಗ್ ಯಾಪ್ರಿ ಬೈತ ನೋಡು.
ಯಾಕ್ರಿ? ಅವ್ನ್ ಏನ್ ತಿಟ್ಟದ್ರಿ, ಸಣ್ಣವದನ್ರಿ.
ಏನ್ ಸಣ್ಣ ಹುಡುಗನ, ನಾವು ನೋಡ್ ಗಡ್ಡ ಮೀಸಿ ಬಂದವು.
ಇರ್ಲಿ ಇರ್ಲಿ.
ಇರ್ಲಿ ಇರ್ಲಿ, ಕನ್ಯಾ ಹುಡುಗ ಆತ ನೀ ಹೇಳ್ತಿ, ಇವ ಮದ್ವೆ ಒಲ್ಲೆ ಅಂತಾನ. ಹಂಗ ಹಿಂಗ ಆದ್ರ ಇದು.
ಭಾರಿ ದೊಡ್ಡ ಸಾವ್ಕಾರ ನೀ, ಕಳ್ಳ ಮಗ.
ಅವೇನು ಹುಡುಗರು ಕತೆ ಅದಾವು.
ಮದ್ವಿ ಮಾಡ್ಸಿ ಊರ್ ತುಂಬಾ ಬರೀ ಜಗಳ ಹಚ್ಚ ಕುಂತಿ ಕಳ್ಳ.
ಯಾರು?
ನೀನ.
ನೀನು
ಮತ್ತೆ ಹೆಣ್ ನೋಡ್ಸಿ ಹೆಣ್ ನೋಡ್ಸಿ ಯಾರು ಕೊಡ್ಸ್ಯಾರ ಊರಾಗ?
ಕೊಡ್ಸಿಲ್ಲೇನ?
ಮತ್ ಕೊಡ್ಸಿದಿ ಎಲ್ಲಾರು ಜಗಳ ಆಡ್ಕೊಂಡ್ ಕುಂತಾರಲ್ಲ, ದಿನ ಒಂದ್ ಡಿವೋರ್ಸ್ ಹಾಕತ್ತಾವ.
ಮೊನ್ನೆ ಮೊನ್ನೆ ಆ ಬಸಪ್ಪನ ಮಗನಿಗೆ, ಆ ಬಸಪ್ಪ ಇದ್ದಲ್ಲ ಅಲ್ಲಿ ಮೂಲಿ ಮನಿ, ಅವನ್ ಹೆಣ್ಣು ಹುಡುಕಿ ಕೊಟ್ಟಿಲ್ಲೇನು?
ಯಾರಿಗೆ? ಹಾ ಹಾ. ಮತ್ತೆ ಮ್ಯಾಗಳ ಮನಿ ಮಾಳಪ್ಪನ ಹೆಂಡತಿ ಹೊಡೆಯೋದ್ಲ ಗೊತ್ತೈತೆ ನಿನ್ಗೆ?
ಆಕಿನ್ ತೊಗೊಂಡ್ ಏನ್ ಮಾಡವನು?
ಮತ್ ನೀನ್ ಕೊಡ್ಸಿದ್ದೆ ಇಲ್ಲ ಕಾನಿ?
ನಿನ್ ಕೆಲ್ಸ ಏನೈತಿ?
ನನ್ ಕೆಲ್ಸ ಮತ್ ನನ್ ಮಾಡ್ಕೊಂಡಾಕ ಯಾರನ್ನ ತಗೊಂಡ್ ಹೊಡೆಯೋದ್ ನಾ ಮಾಡಿ ಏನ್ ಸುಮ್ಮನೆ ಆಗ ಬಾಳ ದೊಡ್ಡ ತದಿ ತಗೋ ಗೊತ್ತಾಕತ್.
ಸುಮ್ ಬಿಡು, ನಿನಗ್ ಗೊತ್ತಾಗಲ್ಲ ಅಲ್ಲೇ, ಏನ ಸಣ್ಣ ಹುಡುಗರು ಅದಿರಿ ನೀವು.
ನೀ ಹೆಣ್ಣು ಕೊಡ್ಸ ಆಮೇಲೆ ಹೇಳ್ತೀನಿ ನಿನಗೆ.
ಹ್ಮ್ ಕೊಡಸ್ತೀನಿ ನಿನಗ, ಸುಮ್ಮಿರು ಅಲ್ಲೇ.
ಆತ ಆತ.
ಏ- ಏನ್ರಿ ಸಾವ್ಕಾರ, ಹಿಂಗ ಮಾತ್ ಹಚ್ಚಿ ಅಂತ ಕುಂದಿರ್ತೇವೆ? ಕನ್ಯಾಗಿನ ನೋಡಕ್ ಹೋಗಮ್ಮ ಬೇಡ?
ಹೋಗುಮು ಹೋಗುಮು.
ನಡ್ರಿ ಲಗುನ, ಟೈಮ್ ಆಯ್ತು.
ಹಾ, ಕಾರ್ ಗಾಡಿ ಐತಿ ನಿಂದು?
ಹಾ, ಆದ್ರಿ ನಮ್ದಾದ್ರಿ.
ಹಾ ನಡಿ ಹೋಗುಮ್ ಹಂಗಾರ.
ಏ ಮಂಜು, ಕಾರ್ ರೆಡಿ ಮಾಡ್ಪ.
ಹಾ ರೆಡಿ ಬರ್ರಿ. ಯಾ ಮದ್ವಿ ಮಾಡ್ತಾರೋ ಏನ್ ಮಾಡ್ತಾರೋ ನೋನ್. ಬ್ಯಾಡ ಬ್ಯಾಡ ಅಂದ್ರ ನಮ್ಮ ಅವ್ವ ಮದ್ವಿ ಮದ್ವಿ ಅಂತಾಳ. ನಾ ನಡಿ ಹಾಕಿದಾರ ಆಗ್ಲಿ ಅತ್ತಾಗ. ಆಕಿ ಹೆಂಗಾರ ಇದಾಳ ಸುಂದ್ರಿ ನೋಡಿ ಬಿಡಣ. ಚಲೋ ಇದ್ಲಪ್ಪ ಅಂದ್ರ ಸುಮ್ಮ ಹ್ಞೂ ಅಂದ್ಬಿಡಣ. ದಿನ ಕಿರಿಕಿರಿ ಮಾಡೋದ ಬೇಡ. ರೆಡಿ ನಡಿ.
ಪಲ್ಲವಿ, ರೆಡಿ ಆದೇನಮ್ಮ?
ಆಮ.
ಗಂಡನ ಕಡೆಯಲ್ಲಿ ಬರಾಕತ್ತಾರ.
ಏನವ ಆಗಾಕತ್ತೀನಿ ಆಗಾಕತ್ತೀನಿ.
ಹಾ, ಎಷ್ಟೊತ್ತದು?
ಏನ್ ಎಷ್ಟೊತ್ತ? ನನ್ಗ್ ಒಲ್ಲೆ ಅಂದ್ರು ಮದಿ ಮದಿ ಅಂತೀನಿ ನೀನ್. ಸುಮ್ನ ಅಕ್ಕ ನನಗ.
ಸುಮ್ನೆ ಮದ್ವಿ ಮಾಡ್ಕೊಂಡು ಹೋಗ್ಬೇಕವ, ಎಷ್ಟು ದಿನ ಇರ್ತೀರ ಇರ್ದು?
ಬಾಳ ಬ್ಯಾಸರಾಗಿನ್ ತಗೋ ನಿನಗ ನಾನು.
ಒಂದ್ ಹೆಣ್ಣಾಗಿನ್ ಮ್ಯಾಗ ಎಷ್ಟು ದಿನ ಇರ್ತಾರವ ಮನ್ಯಾಗ? ಹೋಗ್ಬೇಕು, ತಂದಿ ಮನಿ ಒಂಥರ, ಗಂಡನ್ ಮನಿ ಒಂಥರ, ಎಲ್ಲಾ ಅನುಸರಿಸ್ಕೊಂಡು ಹೋಗ್ಬೇಕವ ಹೆಣ್ಮಕ್ಳು.
ಹ್ಮ್ ಆಯ್ತ್ ಆಯ್ತು, ಹೋದ್ರ ಬೇಡ, ಬರ್ತೀನಿ ಇರು.
ಹ್ಮ್, ಜಲ್ದಿ ರೆಡಿ ಆಗು.
ಚಾಲು ಮಾಡಿ ನೋಡಿ ಪುರಾಣ.
ಅವ್ರ ಇಲ್ಲೇ ಬಂದಾರಂತ, ಬಸ್ ಸ್ಟ್ಯಾಂಡ್ ಸನೇಕ ಅದಾರ, ಬಸ್ ಸ್ಟ್ಯಾಂಡ್ ಅಂತಲೇ.
ಹ್ಮ್ ಬಂದಾರ ಬರ್ಲ್ಯಾಳ ಎಂತವ ನಾನ್ ನೋಡ್ತೀನಿ.
ಹ್ಮ್, ನೋಡುವಂತಿ ನಿನ್ ಬಡ ಬಡ ರೆಡಿ ಆಗ್ ಬಾ.
ಆಯ್ತ್ ಆಯ್ತ್ ಬಂದೆ. ಹ್ಮ್
ಹ್ಮ್, ಇನ್ನ ಮುಗಿದೇ ಇಲ್ಲ ಏನ್ ನಿಂದಂತಿ ನಾನು.
ಸರಿ ಬ ಕುಂಕುಮ ತಮ್ಮ ಅಂದಿಟ್ಟು.
ಹಾ ಆಯ್ತು.
ಸರೋಜ, ಉಪ್ಪಿಟ್ಟು ಮಾಡಿರಿಲ್ಲ, ಚಾ ಮಾಡಿರೆ ಬರಕತ್ತಾರ ಈಗ ಬೀಗ್ರು.
ಅವ ಊರಿಗೆ ದೊಡ್ಡ ಸಾವ್ಕಾರ ಅದಾನವ.
ಹಾ, ಊರಿಗೆ ದೊಡ್ಡ ಸಾವ್ಕಾರ ಅದಾನ?
ಹಾ.
ಅಂತವ್ ಯಾರದನ್ರಿ ಸಾವ್ಕಾರ ಇಲ್ಲಿ?
ಗುದ್ದಪ್ಪ ಸಾವ್ಕಾರ ಗೊತ್ತದ ನಿನ್ಗ?
ಓ ಓ ಹೆಸರು ಕೇಳೇನ್ರಿ, ಬಾಳ್ ದೊಡ್ಡ ಸಾವ್ಕಾರ ಅದನ್ರಿ ಅವ.
ಹ್ಮ್. ಹಾ.
ಅವ್ರ ಮಂತನ ಸಿಗ್ಬೇಕಂದ್ರ ನಮ್ ಪುಣ್ಯ ಮಾಡಿರ್ಬೇಕ್ರಿ.
ಹಾ, ಹೋಗುಂ ಬರ್ರಿ ಜಲ್ದಿ.
ನಡ್ರಿ ಹೋಗೋಣ.
ಹಾ.
ಏ ಸರೋಜ,
ಹಾ ರೀ.
ಪಲ್ಲವಿ ರೆಡಿ ಮಾಡಿದ್ಯಾ?
ಹಾ, ರೆಡಿ. ಪಲ್ಲವಿ ರೆಡಿ ಆದಿರಿ.
ಜಲ್ ಜಲ್ ರೆಡಿ ಆದ್ರೆ ಬೀಗರ್ ಬಂದ್ರ ಅನ್ಸುತ್ತ.
ಹಾ ಬರ್ರಿ, ಇದೇ ನೋಡ ಅವ್ನ ಮನಿ.
ಏ ಬರ್ರಿ ಮಲ್ಲಪ್ಪ ಶೆಟ್ರೆ, ಬರ್ರಿ
ನಮಸ್ಕಾರ
ಹಾ ಬಂದಿವ್ರಿ ಗುದ್ದಪ್ಪ ಸಾವ್ಕಾರ ಅವ್ರ.
ಬರ್ರಿ, ಆರಾಮಿದ್ದೀರಿ?
ಹಾ.
ಆರಾಮ್ ನೋಡ್ರಿ, ಆರಾಮದ್ರಿ?
ಬರ್ರಿ ಬರ್ರಿ ಬರ್ರಿ, ನಮಸ್ಕಾರ, ಬರ್ರಿ ಬರ್ರಿ, ಒಳಗ್ ಬರ್ರಿ. ನಮಸ್ಕಾರ ರೀ, ಬರ್ರಿ ಒಳಗ್ ಬರ್ರಿ, ಒಳಗ್ ಬರ್ರಿ, ಬರ್ರಿ ಬರ್ರಿ.
ಬನ್ನಿ ಬನ್ನಿ. ಏಯ್ ಸೌಕರ್ಯ, ಯಾ ಸೌಕರ್ಯ ಅಂತ ಮಾರಾಯ, ಒಬ್ರು ಬಂದೀವಿ ಮನಿಗಾರ, ಒಬ್ರ ಬಂದ್ ಚಾ ಕೊಟ್ರ ನೀರ್ ಕೊಟ್ರ ಹ್ಞೂ ಎಂತ ಮನಿಗ್ ಕರ್ಕೊಂಡ್ ಬಂದಿ?
ಏ ಮಂಜ ಸುಮ್ ಕುಂದ್ರ. ಏ ಬಸವ ಹೇಳ್ತೀನಿ ನಿನ್ ಮಗಗ.
ಹುಡುಗದನ್ರಿ.
ಏನ್ ಹುಡುಗದನ ಸಮಾಧಾನ ಮಾಡ, ಸುಮ್ಮನೆ ಒಲೆ.
ಮತ್ ನಾನ್ ನೋಡಕ್ ಕಣ್ಣಿಲ್ಲ,
ಏ ಸುಮ್ ಕುಂದ್ರು ಮಾರ, ನೀ ಏನು ನೋಡಿ. ಏ ಹೇಳ್ತಿರ್ ಬಸವ.
ಮತ್ ನೀರ ತಗೊಂಬ ಅಂತ ಹೇಳ ಅವ್ರಿಗೆ.
ಏ ತರು ಮಟ ಪುರ್ಸೋದಿಗೆ ಐತಿಲ್ಲ ಒಲೆ.
ಹುಡುಗಿನ ಕರ್ಸಕ್ ಹೇಳ ಮೊದಲ್, ನಾ ಟೈಮ್ ಇಲ್ಲ ನನಗ.
ಅಡ್ಡಿ ನೋಡಪ್ಪ, ನಾನೇ ತಪ್ಪ ಮೊದಲ. ಅಲೇ ಗೌಡದಿನ್ಲೆ, ಗೌಡನ್ ಬಾಜು ಕುಟ್ರ ಹಂಗ ಈ ಕಡೆ ಬಾ,
ದೊಡ್ಡ ಗೌಡ ಇವ್ ಕಾಳ.
ಈ ಕಡೆ ಕುಂದ್ರು. ಹ್ಮ್.
ಚಾಗಿ ಏನ್ರ ತರ ಕೇಳುವ ಮರಾಯ.
ಲೇ ಸುಮ್ ಕುಂದ್ರು ಒಲೆ.
ಹ್ಮ್ ಕೊಡಿ.
ಹ್ಮ್ ಏ ಬಸವ ಹೇಳ್ತೀನಿ ನಿನ್ ಮಗ.
ಇರ್ಲಿ ಹುಡುಗದ, ಅದಕ್ಕೆ ಏನ್ ತಿಳಿತದ್ರಿ?
ಏನೇನ್ ಹುಡುಗದನ? ಅಲ್ಲೇ ಮಂಜೆ ಬುದ್ಧಿ ಐತಿ, ತಲೆ ಐತೆ, ಮೂಗನ ಐತೆ. ಏ ಹೇಳಲೆ ನಿಮ್ ದೋಸ್ತಗ.
ಏಯ್ ಸುಮ್ನಿರೋ ಮರ, ಎಡತ್ತಾಕ್ ಬಂದ್ ಚಾ ಕೊಡವಲ್ರು, ಬೂಸ್ಟಾರ ಕೊಡವಲ್ರು, ಆರ್ ಲಕ್ಷ ಕೊಡವಲ್ರು, ಹುಡುಗಿನಾರ ತೋರ್ಸೋಳ್ರಿ, ಎಂತ ಮನಿ ಕರ್ಕೊಂಡ್ ಬಂದಿ ಮರ ನೀ?
ಏ ಬಸವ ಸೀದಾ ಎದ್ ನಡ್ ಬಿಡುವ, ನಿನ್ ಮಗನ್ ಕರ್ಕೊಂಡ್ ನಡಿ. ನೋಡ್ ನಂದೇ ತಪ್ಪು ನೋಡ್ ಮೊದಲ.
ಏ ಹಂಗ್ಯಾಕ್ ಮಾಡತ್ತೀರಿ ಸಾವ್ಕಾರ? ಹುಡುಗದ ಅವ್ನಿಗೆ ಏನ್ ತಿಳಿತದ? ಏ ಮಂಜ ಮುದ್ರೆ
ಹುಡುಗದೇನ ಹುಡುಗ ಅದ ನೆನವ.
ಏ ಬಿಡ ಅತ್ತ. ಹ್ಮ್ ಎಡತ್ತಾಕ್ ಚಾ ತೊಂಬ್ರ ಕೇಳ ಫಸ್ಟ್ ಮೊದಲು.
ಅಲ್ಲೇ ಕಬ್ಬರ್ಗೆಟ್ಟ ಸುಳೆ ಮಗನೇ ಸುಮ್ಮಿರು. ಇದು ನಮ್ಮ ಮನೆ ಅಲ್ಲ, ನಮ್ಮ ಮನೆ ಯಾರ ಹೆಂಗಾರ ಹಾಕಿತ್ತದು. ಸಾವ್ಕಾರ ಮನೆ ಐತಿ, ಊರಿಗೆ ದೊಡ್ಡ ಗೌಡ ಅದಾನವ.
ಊರಿಗ್ ಗೌಡಿದ್ದಾನ, ನಾನ್ ನಮ್ಮ ಊರಿಗೆ ದೊಡ್ಡ ಸಾವ್ಕಾರ, ನಿನಗೆ ಗೊತ್ತೈತೆ ನಿನಗೆ?
ಯಾರ್ ಬಡ್ದಾರಲ್ಲ ನಿನಗ?
ಯಾರ್ ಬಡ್ದಾರ, ಎಲ್ಲಿ ಬಡ್ದಾರ?
ಊರ ಹೆಂಗ್ ಬಡ್ಸ? ಸುಮ್ಮಿರು ಅಲೇ.
ಬೂಸ್ಟ್ ತಗೊಂಬರ ಕೇಳ್ತೇ, ನಾ ಎದ್ದು ಹೋಗ್ಲ್ಯಾ?
ಏ ಎದ್ ನಡಿ ಎದ್ ನಡಿ. ಏ ಹೇಳ ಬಸವ.
ಸಾವ್ಕಾರ ಅವ್ನ್ ಹುಡುಗ ಅಂತ ನಿನಗ ಹಂಗ ಅಂತಾರೇನ್ರಿ? ಮಂಜ ಸುಮ್ಮ ಇರ್ತಿಲ್ಲ.
ನಾ ಜಲ್ದಿ ಹುಡುಗಿ ಕರ್ಸ್ ಮೊದಲು, ಹುಡುಗಿ ಕರ್ಸ್, ನಾನ್ ನೋಡ್ಬೇಕು, ನಾ ಅರ್ಜೆಂಟ್ ಐತಿ ಹೋಗ್ಬೇಕ್ ನಾನು.
ಕರ್ಸ್ರಿ ಕರ್ಸ್ರಿ ಹುಡುಗಿನ ಕರ್ಸ್ರೆ.
ಇವ ಸಣ್ಣದ ಎಲ್ರು ಬಿದ್ದ ಮ್ಯಾಲ ಮ್ಯಾಲ ನಿಂತ್ರ.
ಬಿಲ್ಡಿಂಗ್ ಮೇಲೆ ಏರಿ ಬಿದ್ದೀನಿ.
ಹೌದ, ಅದಕ್ಕೆ ಸ್ವಲ್ಪ ತಲೆ ಮೆಂಟಲ್ ಐತಲ್ಲ ಇವಂದು.
ಇರ್ಲಿ ಇರ್ಲಿ ಹುಡುಗಿ
ಹಂಗ ಹೇಳ್ಬಿಡ ಅವ್ರಿಗೆ ತಲಿ ಮೆಂಟಲ್ ಆಗೈತೆ ಅಂತ ಹೇಳಿ.
ಏ ಇವನು ಮಗನೇ.
ಯಾ ಹುಚ್ಚ ಮಂಗ್ಯನ ಮಗನೇ, ಹಾ ತಲಿ ಮೆಂಟಲ್ ಆಗೈತೆ ಅಂತ ಹೇಳ್ಬಿಡ ಅವ್ರಿಗೆ. ಕನ್ನಿ ಕೊಡೋರು ಕೊಡ್ಲಾರ್ದಂಗ್ ಮಾಡ್ತೇನೆ, ನೀನ ಕರ್ಕೊಂಡ್ ಬಂದಿ ಮತ್ ನೀನ ಕೊಡ್ಲಾರ್ದಂಗ್ ಕರ್ಕೊಂಡ್ ಹೋಗಂತಂತ.
ಮುಂಜೆ ಹೊಸ ಚಪ್ಪಲ್ ತಂದಿನಿ, ಮಾರ್ ಮಾರ್ ಕೆತ್ತಂಗ್ ಹೊಡಿ ಕೊಡ್ಸೋಂಗ್ ಕುಂದಿರ್ತೀನಿ. ಸುಮ್ಮನೆ ಒಳ್ಳೆ ಅವನು ಕಬರ್ ರೇಟ್ ಖರ್ಚು ಮಗನೇ. ಏ ಬಂದ ಸುಮ್ ಕುಂದ್ರು, ಏ ಬಂದ.
ಹಾ ಬರ್ರಿ.
ಹಾ ಮಲಪ್ ಸೌಕರ, ಹೆಂಗದ ನಿಮ್ ಕಡೆ ಮಳಿ ಬೆಳೆ ಎಲ್ಲ? ಬಿಸ್ನೆಸ್ ಎಲ್ಲ ಚೆನ್ನಾಗೈತಿಲ್ಲ?
ಎಲ್ಲಾ ಚೆನ್ನಾಗೈತ್ ನೋಡ್ರಿ, ನಿಮ್ ಕಡೆ ರೀ?
ನಮ್ ಕಡೆನೂ ಅದ ನೋಡ್ರಿ, ಚೆನ್ನಾಗದ.
ಹಾ ರೀ, ಮತ್ತೇನ್ ನಡ್ಸಿರಿ?
ಅಲ್ರಿ ಸೌಕರ, ಯಾಕ ಸ್ವಲ್ಪ ಸೊರಗಿರಲ್ರಿ?
ಹಾ ಏ ಏನ್ ಮಾಡ್ಬೇಕ್ ಬರ್ರಿ, ನಮ್ಮೂ ನೋಡೋಣ ಟೆನ್ಷನ್.
ಏ ಯಾವಾಗ್ಲೂ ರೊಕ್ಕದ ಚಿಂತೆ ಇರುತ್ತೆ ನಿಮ್ಗೆ.
ಏ ಎಲ್ಲೇ ರೊಕ್ಕ ತಿಂತೀರಿ, ನಿಮ್ದೇ ಜೋರ್ ಐತಿ ಬಂಗಾರ ಚೈನ್ ಅಂತವು.
ಎಲ್ಲ ಚಂದ ಉಂಡು ತಿಂದು ಹೆಂಗ್ ತಂದುರಿಸ್ತಾ ನಮ್ ನೋಡ್ರಿ, ನಮ್ ನೋಡಿ ಕಲೀರಿ.
ಏ ನಿಮ್ಮಂಗೆ ಏನ್ ಆಗಂಗಿಲ್ಲ ಬಿಡ್ರಿ, ನೀವೇ ದೊಡ್ಡ ಇದ ಮನುಷ್ಯರೀಗ.
ಮನ್ಯಾಗೆಲ್ಲ ಆರಾಮದಾರಲ್ರಿ?
ಏ ನಮ್ಮ ಮನೆ ಎಲ್ಲಾ ಆರಾಮದಾರ ನೋಡ್ರಿ, ನಿಮ್ ಮನ್ಯಾಗ್ರಿ?
ಏ ಎಲ್ಲ ಆರಾಮದಾರಿ.
ಹಾ.
ಸರೋಜ,
ಹಾ ಹಾ ರೀ.
ನೀರ್ ತಗೊಂಬ.
ಹಾ ತಗೊಂಡ್ ಬರಾಕತ್ತೀನ್ರಿ.
ಗ್ಲಾಸ್ ಇಲ್ರಿ?
ತರ್ತೀನಪ್ಪ.
ಹ್ಮ್ ತಗೋ ಕುಡಿ ನೀನ. ಚಾ ತಗೊಂಬರ ಕೇಳ ಪಟ್ನ.
ಗುದ್ದಪ್ಪ ಸಾವ್ಕಾರ, ಈ ಹುಡುಗನ್ ತಾಯ್ದಕಿ ಬಸವತ್ತ, ಇವ ಮಂಜಪ್ರಿ.
ಹಾ ರೀ.
ಹುಡುಗರ ಏಕ್ ನಂಬರ್ ರೀ, ಪದ್ಧತಿ ರೀ. ಏನ್ ಒಂದ್ ಚಟ ಇಲ್ರಿ, ಏನೂ ಇಲ್ರಿ. ಚಾರ್ ತಿನ್ನ ಹುಡ್ಡಾಳ ಹುಡುಗರ್ ಜೊತೆನೆ ಕೂಡಲ್ರಿ ಒಟ್ಟ. ಇವ ಅವ್ನ್ ದೋಸ್ತ್ ರೀ ಇವ.
ಹೌದೇನ್ರಿ?
ಹಾ ರೀ.
ಒಳ್ಳೇದು ಒಳ್ಳೇದು.
ಹುಡುಗ ಇಟ್ಟು ಪಸಂದ್ ಅದಾನ್ರಿ ನಮಗ, ಹೇಳಿಟ್ಟು ಮಾಡ್ಸೋಣಂಗ ಐತ್ ನೋಡ್ರಿ ಹುಡುಗ.
ಏ ಆಯ್ತ್ರಿ, ಒಳ್ಳೇದು.
ಹೌದಾ ಕಳ್ಳನ್ ಮಗನ.
ಹಾ ರೀ, ಹುಡುಗ ಸ್ವಲ್ಪ ಚಟ ಸುಮಾರು ಅದಾವ್ರಿ.
ಹಾ, ಏನಂದ್ರಿ?
ಏ ಏನೂ ಇಲ್ರಿ ಈ ಕಡೆ.
ಹಾ ಹಾ
ಸ್ವಲ್ಪ ಜಲ್ದಿ ಹುಡುಗಿನ ಕರ್ಸ್ಬಿಡ್ರಲ್ಲ, ಬಾಳ್ ಪುಣ್ಯ ಬರ್ತೈತಿ.
ಆಯ್ತು ಆಯ್ತು. ಸರೋಜ, ಸ್ವಲ್ಪ ಮೊದಲು ನಾಷ್ಟ ಮಾಡ್ರಿ, ಆಮೇಲೆ ಕರ್ಸ್ಕೊಂತ.
ಹಾ ಹಾ ಸುಮ್ಕೊಂಡ್ರಿ. ಯಾರು ಕೊಂಡ್ರಿ ಮೊದಲ
ಇಲ್ ಇಲ್ ತಗೋರಿ ನೀವು ತಗೋರಿ.
ನೋಡಿಲ್ಲ, ಪ್ಲೇಟ್ ಎಷ್ಟು ದೊಡ್ಡದೈತಿ, ಇಷ್ಟ ಇಟ್ಕೊಂಡ್ ಬಂದಾರ.
ಸುಮ್ಮನೆ ಒಲೆ.
ಪಟ್ನ ತಿನ್ನ.
ಮಲ್ಲಪ್ಪ ಸಾವ್ಕಾರ ಏನ್ರಿ, ಏನ್ ಅಂತ ಇದಾರೆ?
ಹುಡುಗಿ ಕರ್ಸಲ್ಲ ಮೊದ್ಲ ಹುಡುಗಿ.
ಹಾ ರೀ, ಏನಿಲ್ಲ ಸುಮ್ಮನೆ.
ಏನ ಅಂದ್ರಿ?
ಇವಾಗ ಏನ್ ಖಾರ ಪುಡಿ ಇಲ್ಲ, ಚಟ್ನಿ ಇಲ್ಲ, ಹುಣ್ಸೆಹಣ್ಣು ಇಲ್ಲ, ಏನಿದೆ?
ಬಸವ
ಆರೋಗ್ಯಕ್ಕೆ ಬೇ ಇದು. ಇದ್ರಾಗ ಚಟ್ನಿ ಇಲ್ಲ, ಪುಡಿ ಇಲ್ಲ. ಹೋ ನಿನ್ನ ಮುಂಜಾನೆ ಮಾಡಿದ್ದಂಗ ಅದಾರ. ಇದೆಲ್ಲ ಹಸಿ ಹಿಟ್ಟಾದಂಗ ಆಗೈತೆ, ತಣ್ಣಗಾಗೈತೆ.
ಹಿಂಗ ಸುಮ್ ಕುಂದ್ರು.
ಚಟ್ನಿ ತರಕ ಇಲ್ಲ, ಪುಡಿ ತರಕ. ಗಂಗಾಳ ನೋಡಿ ಎಷ್ಟೈತೆ, ಉಪ್ಪಿಟ್ಟು ನೋಡಿ ಏಟೈತೆ, ಹೆಂಗಿದೆ?
ಏ
ಆತ ಆತಾತ.
ಮುಚ್ಚಲ್ವಾ?
ಇದು ಉಪ್ಪಿಟ್ಟಂತ ಸರಿ ಇಲ್ಲ, ಹುಡುಗಿಯರ ಸರಿ ಇದ್ದಾಳೆ ಇಲ್ಲ?
ಏ ಹುಚ್ಚನ ಮಗನೇ, ಸುಮ್ ಕುಂದ್ರು. ಒಡೆ ಏನ್ ಗಂಟು ಬಿದ್ದಿ ಸುಮ್ಮನೆ ಇದೇ ನೋಡಿ ಮನಿಗೆ. ಲೇ ಮಂಜೆ, ಉಪ್ಪಿಟ್ಟು ತಿನ್ನಾಕ್ ಬಂದೆ, ಹೆಣ್ ನೋಡಕ್ ಬಂದಿ?
ಉಪ್ಪಿಟ್ಟ ಮ್ಯಾತ್ ಮ್ಯಾತ್ಗಾಗಿ ಮುಂಜಾನೆಯಿಂದ ಮಾಡ್ಯಾರ, ಅದೆಲ್ಲ ತಣ್ಣಗಾಗಿ ಹೋಗೈತೆ. ಹುಡುಗಿ ಏಟ್ ತಣ್ಣಗಾಗ್ಯಾಳ ಅಂತ ನಾ ವಿಚಾರ ಮಾಡಕ.
ಏ
ಜಲ್ದಿ ಕರ್ಸ್ಲ.
ಸುಮ್ಮರು ಮಂಜ, ಎತ್ತ ಕಡಕತ್ತಿ.
ಆತ ಆತ್, ಜಲ್ದಿ ಕರ್ಸೋ.
ಎಲೆ ನೋಡ, ಇಲ್ಲಿ ಇಲ್ಲೇ ನಿಮ್ ದೋಸ್ತ್ ನೋಡಿ ಹೆಂಗದ ನೋಡ.
ಹ್ಮ್
ನಿಂಗೆ ಕೊಡೆ.
ಆತ ಮದ್ವಿ ಮಾಡ್ಕೊಂಡು ಆರಾಮದಾನ.
ಮತ್ ನೀನು ಮದ್ವಿ ಮಾಡ್ಕೊಳಕ್ ನೀನೇನ್ ಬ್ಯಾಡ ಅಂದಾರ?
ಮತ್ ಉಪ್ಪಿಟ್ಟ ಹೆಂಗಿದ್ರೆ ಹುಡುಗಿ ಹೆಂಗಿರ್ತಾಳ, ಅದಕ್ಕ ನೋಡಕ್ ಕುತೂಹಲ ಬಾಳ ಐತಿ ನನಗ.
ಸುಮ್ಮನೆ ಮಂಜ, ಬಾಳ ಐತ್ ನಿಂದು, ಒದ್ದು ಕಳಿಸ್ತಾರ ಮನಿ ನಿಂತ.
ಆಯ್ತು ಆಯ್ತು, ಕರ್ಸಲ್ಲ.
ಬಸವ, ನಿನ್ನ ಮಗಳು ಹೇಳ.
ಏ ಸಾವ್ಕಾರ, ಸುಮ್ನೆ ಇರ್ರಿ. ಯಾವ ಹುಡುಗದ ನೀವು ಅವನ ಗತಿನೇ ಮಾತಾಡ್ತೀರಲ್ಲ.
ಹುಡುಗದನ.
ಏನ್ರಿ ನೀವ್ ಹಿಂಗ ಮಾಡಿದ್ರಿ ಸಾವ್ಕಾರ?
ಬಲಿ ಆಯ್ತು ಇವನು. ಮೊದಲ ಅಂತ ಫಲ ನಿಮ್ ಕರ್ಕೊಂಡ್ ಬಂದಿದ್ದಕ್ಕ.
ಹಂಗ ಅಂದ್ರಿ?
有人，
ನೋಡಗ ನಂದ್ ಆಗಾಗ ಬಂತ ಒಳ್ಳಿ ಕೇಳಬೇಡ್ರ.
ಸಾವ್ಕಾರ, ಕುಡಿ ಹಾಕ್ಲಿ ಏನ್ರಿ ಸರ?
ಅವನೇ ಹಾಕ್ರಿ ಮೊದಲ.
ಏ, ತಗೋರಿ ಸೌಕರ, ನೀವು ತಗೋರಿ ಫಸ್ಟ್.
ಹಾ ಬಿಡು. ಹಾ, ಜಲ್ದಿ ಏನ್ ಕರೆಸ್ರಿ.
ಆಯ್ತು ಆಯ್ತು ರೀ, ಬರ್ಲಾಕತ್ತಾರ.
ಹಾ ಮಂಜ, ಸುಮ್ ಕುಂದಿರ್ಬೇಕು. ನೀ ಏನ್ರ ಬಾಳ ಜಿಗಿದಾಡ್ತಿ, ಹಾಕಿ ಒದ್ದು ಕಳಿಸ್ಬಿಡ್ತಾರ ನನ್ ಮನೆಗೆ. ಹೆಣ್ ಬತ್ತು, ಹೆಣ್ ಬತ್ತು, ಸುಮ್ಮನೆ ಮಂಜ.
有人。